ಇನ್ನು ಬಿಗ್ ಬಾಸ್ನಲ್ಲಿ ಸೀಸನ್ ಏಳರಲ್ಲಿ ಇವರು ಭಾಗವಹಿಸಿದರು. ಇವರು ಸೀಸನ್ ಏಳರಲ್ಲಿ ಭಾಗವಹಿಸಿದಂಥ ಅದ್ಭುತವಾದ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮಾಹಿತಿಗೆ ಸದ್ಯಕ್ಕೆ ಬರ್ತಾ ಇರೋಂಥದ್ದು. ಇದೊಂದು ರೀತಿ ನಿಜಕ್ಕೂ ಕೂಡ ಅತಿ ದೊಡ್ಡ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಬಿಗ್ ಬಾಸ್ನಲ್ಲಿ ಸಾಕಷ್ಟು ಹೆಸರು ಮಾಡಿ ಒಳ್ಳೆ ಇದನ್ನು ಹೊತ್ಕೊಂಡಿದ್ದಂಥ ಈ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಸದ್ಯ ಸಾಲದ ಸುಳಿಗೆ ಸಿಲುಕಿಕೊಂಡು ಈ ಥರ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನು ಆ ಸಂದರ್ಭದಲ್ಲಿ ಸುನಾಮಿ ಕಿಟ್ಟಿ ಸುನಾಮಿ ಕಿಟ್ಟಿ ಅವರ ಜೊತೆ ತುಂಬ ಆತ್ಮೀಯ ಸ್ನೇಹಿತರಿದ್ದರು. ಸುಮಾರು ಅರವತ್ತಕ್ಕೂ ಅಧಿಕ ದಿನಗಳಲ್ಲಿ ಬಿಗ್ ಬಾಸ್ನಲ್ಲೂ ಕೂಡ ಸರ್ವೈವ್ ಮಾಡಿದರು. ಇನ್ನು ಸುದೀಪ್ ಅವರು ಕೂಡ ಮೆಚ್ಚಿನ ನಟಿಯಾಗಿ ಕೂಡ ಆಗಿದ್ದರು. ಇನ್ನು ಉಪ್ಪು ಹುಳಿ ಖಾರ ಸಿನಿಮಾದಲ್ಲಿ ಮಾಲಾಶ್ರೀ ಅವ್ರ ಜೊತೆ ಅಭಿನಯಿಸಿ ಒಳ್ಳೆ ಹೆಸರು ಮಾಡಿದಂಥ ಈ ಅದ್ಭುತವಾದ ನಟಿ ಜಯಶ್ರೀ ಆರಾಧ್ಯ ಅವರು ಇದೀಗ ಬೆಳ್ಳಂ ಬೆಳಗ್ಗೆನೆ ನಾಲ್ಕು ಮೂವತ್ತರ ಸಂದರ್ಭದಲ್ಲಿ ಹೆಗ್ಗನಹಳ್ಳಿ ಹೆಗ್ಗನಹಳ್ಳಿಯಲ್ಲಿರುವಂಥ ಅನಾಥಾಶ್ರಮದಲ್ಲಿ ಈ ದುರ್ಘಟನೆ ನಡೆದೋಗಿದೆ. ಸದ್ಯ ಮನೆಯವರಿಂದ ಕಾಟದಿಂದ ಹಾಗೂ ಮನೆಯವರು ಕೊಟ್ಟ ಆಸ್ತಿ ಕಿರುಕುಳದಿಂದ ಈಕೆ ನೊಂದೋಗಿದ್ರು ಅಂತ ಹೇಳಲಾಗುತ್ತೆ. ಸದ್ಯ ಆಸ್ತಿನಾದ್ರು ಅಟ್ಲೀಸ್ಟ್ ನನ್ನ ಭಾಗಕ್ಕೆ ಬಂದರೆ ಮಾರ್ಬಿಟ್ಟಾದ್ರೂ ನಾನು ಸಾಲ ತೀರಿಸ್ಕೋಬೋದು ಅಂತ ಹೇಳಲಾಗುತ್ತೆ. ಸದ್ಯ ಸುಮಾರು ಐವತ್ತು ಲಕ್ಷಕ್ಕೂ ಅಧಿಕ ಸಾಲದ ಸುಳಿಯಲ್ಲಿ ಸಿಲುಕಿದ್ದು ಸ್ನೇಹಿತರ ಬಳಿ ಅಂತ ಹೇಳಲಾಗುತ್ತೆ. ಇದೇ ಕಿರುಕುಳದಿಂದಲೂ ಕೂಡ ಕೊನೆಯುಸಿರೆಳೆದಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ಸಿನಿಮಾಗಳ ಅವಕಾಶಗಳ ಕೊರತೆಯಿಂದಲೂ ಕೂಡ ತುಂಬಾ ನೊಂದೋಗಿದ್ರು ಅಂತ ಹೇಳಲಾಗುತ್ತೆ. ಅವಕಾಶಗಳು ಸಿಗ್ತಿರಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಈ ಎಲ್ಲದನ್ನು ಯೋಚನೆ ಮಾಡಿ ಅನಾಥಾಶ್ರಮಕ್ಕೆ ಅಲ್ಲೇ ಕೂಡ ಉಳ್ಕೊಂಡಿದ್ರು ಅಂತ ಸಹ ಹೇಳಲಾಗ್ತಾ ಇದೆ. ಆರು ತಿಂಗಳಿಂದಲೂ ಕೂಡ ಈ ಹಿಂದೆನೂ ಕೂಡ ಒಮ್ಮೆ ಆತ್ಮಹತ್ಯೆ ಪ್ರಯತ್ನ ಪಟ್ಟಿದ್ರು, ಬಟ್ ಆ ಸಂದರ್ಭ ಉಳಿದಿದ್ರು. ಆದರೆ ಇವತ್ತು ಕೊನೆಯುಸಿರೆಳೆದಿದ್ದಾರೆ.